ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಇತ್ತೀಚೆಗೆ ಕಾಲ ಅನ್ನೋದು ತುಂಬ ಬದಲಾಗಿದೆ. ಹೆಣ್ಣು ಅಂದರೆ ಭೋಗದ ವಸ್ತುವಿನಂತೆ ನೋಡೋರೇ ಜಾಸ್ತಿ. ಕಂಡೋರ್ ಮನೆ ಹೆಣ್ಮಕ್ಳು ಅಂದರೆ ಏನಾದರೂ ನಡೆಯುತ್ತೆ, ಅವ್ರ ಜೊತೆ ಹೇಗಿದ್ರೂ ನಡೆಯುತ್ತೆ, ಹಣ ಅಂದರೆ ಹಾಗೆ ಬಂದ್ಬಿಡ್ತಾರೆ ಅಂದ್ಕೊಂಡಿರೋರೇ ಜಾಸ್ತಿ. ಯಾಕಂದರೆ ಸಮಾಜ ಇರೋದು ಸಹ ಹಾಗೆಯೇ. ರಾಜಕಾರಣಿಗಳ ಜೊತೆ ಲಿಂಕ್ ಇದೆಯಂತೆ, ಈ ನಟಿಯ ಫೋಟೋ ಇದೆಯಂತೆ, ಆ ವಿಡಿಯೋ ಇದೆಯಂತೆ ಅನ್ನೋ ಸುದ್ದಿ ಕೇಳಿ ಕೇಳಿ ಜನ ಸಹ ಸಾಕಾಗಿ ಹೋಗಿದ್ದಾರೆ. ಅದೇನೋ ಗೊತ್ತಿಲ್ಲ, ಈ ಸಿನಿಮಾ ರಂಗಕ್ಕೂ ರಾಜಕೀಯ ನಾಯಕರಿಗೂ ಒಂಥರ ಬಿಡಿಸಲಾಗದ ಅನುಬಂಧ. ಸಿನಿಮಾ ರಂಗದಲ್ಲಿರೋರೆ ಎಷ್ಟೋ ಹೆಣ್ಮಕ್ಳು ರಾಜಕಾರಣಿಗಳ ಜೊತೆ ನಂಟು ಹೊಂದಿದ್ದನ್ನ ನೋಡಿದ್ದೇವೆ, ಕೇಳಿದ್ದೇವೆ. ಹಾಗಂತ ಎಲ್ಲರೂ ಅವರೇ ಅಂತ ಹೇಳೋದು ತಪ್ಪು. ಸಮಾಜ ಅಂದಮೇಲೆ ಕೆಟ್ಟೋರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಅದೇ ರೀತಿ ಎಲ್ಲ ರಂಗದಲ್ಲೂ ಕೆಟ್ಟವರು ಒಳ್ಳೆಯವರು ಇರೋದು ಮಾಮೂಲು. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಅದೇನೋ ಗೊತ್ತಿಲ್ಲ, ಕೆಲವೊಬ್ಬರ ಮನಸ್ಥಿತಿ ಹಾಗಿದೆಯೋ ಏನೋ ಗೊತ್ತಿಲ್ಲ. ಸಿನಿಮಾ ರಂಗದವರು ಅಂದರೆ ತುಂಬ ಫಾಸ್ಟ್ ಇರ್ತಾರೆ. ಕಂತೆ ಕಂತೆ ಹಣದ ಆಸೆ ತೋರಿಸಿದ್ರೆ ಸಾಕು, ಮೂವ್ ಆನ್ ಆಗ್ತಾರೆ ಅಂದ್ಕೊಂಡಿರ್ತಾರೆ. ಅಂಥವರಿಗೆ ಮುಟ್ಟಿ ನೋಡ್ಕೊಳ್ಳುವಂಥ ಏಟ್ ಕೊಟ್ಟಿದ್ದಾರೆ ನಟಿ ನಮ್ರತಾ ಗೌಡ. ನಮ್ರತಾ ಗೌಡಗೆ ರಾಜಕಾರಣಿ ಜೊತೆ ಡೇಟಿಂಗ್ ಮಾಡೋದಕ್ಕೆ ಆಫರ್ ಕೊಟ್ಟಿದ್ದಾರೆ. ಒಂದಿನಕ್ಕೆ ರೇಟ್ ಎಷ್ಟು, ಎಷ್ಟಾದರೂ ಸರಿ ನಾನು ಫಿಕ್ಸ್ ಮಾಡ್ತೀನಿ ಅಂತ ಆಫರ್ ಕೊಟ್ಟಿದ್ದಾನೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಈ ತಲೆ ಹಿಡಿಯೋ ಕೆಲಸ ಮಾಡೋರು ತುಂಬ ಜನ ಇದ್ದಾರೆ ಬಿಡಿ. ಕಂಡೋರ್ ಹೆಣ್ಮಕ್ಳನ್ನ ಬಳಸ್ಕೊಂಡು ತಾವು ದುಡ್ಡು ಮಾಡೋ ದಂಧೆ ಮಾಡ್ತಾ ಇದ್ದಾರೆ. ನಟಿ ನಮ್ರತಾ ಗೌಡ ಕಿರುತೆರೆಯಲ್ಲಿ ಸಿಕ್ಕಾಪಟ್ಟೆ ಫೇಮಸ್. ಸಿನಿಮಾದಲ್ಲಿ ಅಷ್ಟಾಗಿ ಕಾಣಿಸಿಕೊಳ್ಳದೆ ಇದ್ರೂ ಕಿರುತೆರೆಯಲ್ಲಿ ದೊಡ್ಡ ಹೆಸರಿದೆ. ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಒಂದೊಳ್ಳೆ ನೇಮ್ ಫೇಮು ಸಹ ಸಿಕ್ಕಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರೋ ನಮ್ರತಾ ಹಾಟ್ ಹಾಟ್ ಆಗಿ ಕಾಣಿಸ್ಕೊಂಡಿದ್ದು ಜಾಸ್ತಿ. ಇವರ ಫಾರಿನ್ ಟ್ರಿಪ್ನ ಫೋಟೋ ನೋಡಿದ ಅದೆಷ್ಟೋ ಮಂದಿ ದಂಗಾಗಿ ಹೋಗಿದ್ರು. ಡ್ರೆಸ್ ಹಾಕೋದಿಕ್ಕೂ ಅವರ ವ್ಯಕ್ತಿತ್ವಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರೋ ನಟಿ ನಮ್ರತಾಗೆ ಕಾಮುಕನೊಬ್ಬನ ಕಾಟ ಶುರುವಾಗಿದೆ. ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಕೆಟ್ಟ ಕೆಟ್ಟ ಮೆಸೇಜ್ ಹಾಕ್ತಾ ಇದ್ನಂತೆ. ನನಗೆ ರಾಜಕಾರಣಿ ಜೊತೆ ಕಾಂಟ್ಯಾಕ್ಟ್ ಇದೆ, ವಿ ಐ ಪಿ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನೀವು ನಿಮ್ಮ ಫೋನ್ ನಂಬರ್ ಫೋಟೋಗಳನ್ನು ಕಳಿಸೋ ಅಗತ್ಯ ಇಲ್ಲ, ಡೇಟಿಂಗ್ಗೆ ಬುಕ್ ಮಾಡ್ತೀನಿ, ಹೆಚ್ಚು ಹಣ ಕೊಡ್ತೀನಿ, ಟೂ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಗೊತ್ತಾಗೋದಿಲ್ಲ, ಆಸಕ್ತಿ ಇದ್ರೆ ಮೆಸೇಜ್ ಮಾಡಿ ಅಂತ ಮೇಲಿಂದ ಮೇಲೆ ಮೆಸೇಜ್ ಹಾಕ್ತಿದ್ದಾನೆ. ಅಷ್ಟೇ ಅಲ್ಲ, ರಾಜಕೀಯ ನಾಯಕನ ಜೊತೆ ತಾನಿರೋ ಫೋಟೋವನ್ನು ಡಿ ಪಿಯಲ್ಲಿ ಹಾಕೊಂಡಿದ್ದಾನೆ. ಆತ್ಮೀಯರೇ, ನಮ್ರತಾ ಗೌಡಗೆ ಇಂಥ ಮೆಸೇಜ್ ಬರ್ತಿರೋದು ಒಂದೆರಡು ಬಾರಿಯಲ್ಲ, ಸುಮಾರು ನಾಲ್ಕೈದು ಬಾರಿ ಮೆಸೇಜ್ ಮಾಡಿದ್ದಾನಂತೆ. ಮೊದಲೆಲ್ಲ ಯಾರೋ ತಲೆ ಕೆಟ್ಟವರು ಅಂದ್ಕೊಂಡಿದ್ರು, ಆದರೆ ಇತ್ತೀಚೆಗೆ ಇವನ ಕಾಟ ಜಾಸ್ತಿ ಆಗ್ತಾ ಇದ್ದಂತೆ ಫುಲ್ ರೆಬೆಲ್ ಆಗಿದ್ದಾರೆ. ಬಹುತೇಕ ಹೆಣ್ಮಕ್ಳು ಇಂಥ ವಿಷಯದಲ್ಲಿ ಧ್ವನಿ ಎತ್ತಲ್ಲ.
ನಮಗ್ಯಾಕೆ ಇಂಥವರ ಸಹವಾಸ? ಇಂತಹದ್ದನ್ನೆಲ್ಲ ಹೇಳ್ಕೊಂಡ್ರೆ ನಮ್ಮ ಬಗ್ಗೆ ಏನು ಅಂದ್ಕೊಳ್ತಾರೋ ಏನೋ, ಮತ್ತೆಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತಾರೋ ಏನೋ ಅಂತ ಸುಮ್ಮನಾಗೋರೇ ಜಾಸ್ತಿ. ಆದರೆ ನಮ್ರತ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ರೋಷನ್ ಅನ್ನೋ ವ್ಯಕ್ತಿ ಮಾಡಿರೋ ಮೆಸೇಜ್ನ ಸ್ಕ್ರೀನ್ ಶಾಟ್ ತಗೊಂಡು ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡಿದ್ದಾರೆ. ಈ ಮೂಲಕ ಕಣ್ಕಂಡ ಹೆಣ್ಮಕ್ಳ ಬಗ್ಗೆ ಕೆಟ್ಟದಾಗಿ ಮಾತನಾಡೋದಲ್ಲದೆ ರೇಟ್ ಫಿಕ್ಸ್ ಮಾಡ್ತೀನಿ ಅನ್ನೋರಿಗೆ ಒಂದೊಳ್ಳೆ ಪಾಠ ಕಲಿಸೋ ಕೆಲಸ ಮಾಡಿದ್ದಾರೆ. ಬರೀ ಇಷ್ಟಕ್ಕೆ ಸುಮ್ಮನಾದ್ರೆ ಏನೂ ಯೂಸ್ ಆಗಲ್ಲ. ಇಂಥವರಿಗೆ ಕಾನೂನಿನ ಪಾಠ ಮಾಡಬೇಕು, ಕಂಪ್ಲೇಂಟ್ ಕೊಟ್ಟು ಕಂಬಿ ಹಿಂದೆ ತಳ್ಳುವಂತೆ ಮಾಡಬೇಕು. ಆಗಲೇ ಇಂಥವರ ಕಾಟ ತಪ್ಪೋದು. ಆತ್ಮೀಯರೇ, ಈ ಸಿನಿಮಾ ರಂಗದಲ್ಲಿ ಇಂತಹದ್ದೆಲ್ಲ ಸರ್ವೇ ಸಾಮಾನ್ಯ. ಇವನ್ ಯಾರೋ ನನಗೆ ವಿ ಐ ಪಿ ಗೊತ್ತು, ರಾಜಕಾರಣಿ ಗೊತ್ತು ಅಂತ ಡೇಟಿಂಗ್ಗೆ ಕರೆದಿದ್ದಾನೆ. ಆದರೆ ಸಿನಿಮಾ ರಂಗದಲ್ಲಿ ಅವಕಾಶ ಬೇಕು ಅಂದರೆ ಬೆಡ್ ಶೇರ್ ಮಾಡಬೇಕು ಅನ್ನೋರೇ ಜಾಸ್ತಿ. ಇದು ಇಂದು ನಿನ್ನೆ ಶುರುವಾದ ಕಾಯಿಲೆಯಲ್ಲ, ಹತ್ತಾರು ವರ್ಷಗಳಿಂದಲೂ ಇಂತಹದೊಂದು ಅಸಹ್ಯಕರ ಮನಸ್ಥಿತಿ ಮುಂದುವರಿತಾನೇ ಇದೆ. ಹೆಣ್ಮಕ್ಳಿಗೆ ಅವಕಾಶಗಳು ಅಷ್ಟು ಈಸಿಯಾಗಿ ಸಿಗಲ್ಲ. ಎಷ್ಟೇ ಸುಂದರವಾಗಿದ್ರು, ಎಷ್ಟೇ ಟ್ಯಾಲೆಂಟ್ ಆಗಿದ್ರು ಇಂಥ ಕಾಮ ಕಿರಾತಕರಿಂದ ತಪ್ಪಿಸ್ಕೊಳ್ಳೋದು ಕಷ್ಟ. ಸಿನಿಮಾ ಹೆಸರಲ್ಲಿ ಕಂಡೋರ್ ಮನೆ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡೋರೇ ಜಾಸ್ತಿ. ಎರಡ್ಮೂರು ವರ್ಷದ ಹಿಂದೆ ಕಾಸ್ಟಿಂಗ್ ಕೌಚ್ ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಆಗ ನಟಿಯರೆಲ್ಲ ತಮಗಾದ ನೋವನ್ನ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಯಾರೆಲ್ಲ ಕಾಟ ಕೊಟ್ಟಿದ್ದಾರೆ, ಯಾರೆಲ್ಲ ಕಿರುಕುಳ ಕೊಟ್ಟಿದ್ದಾರೆ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ಆದರೆ ಅದೇನು ಪ್ರಯೋಜನ ಆಗ್ಲಿಲ್ಲ ಬಿಡಿ. ಒಟ್ನಲ್ಲಿ ಹೆಣ್ಣು ಅಂದ್ರೆ ಭೋಗದ ವಸ್ತು ಅಂತ ನೋಡೋರ ಮನಸ್ಥಿತಿ ಬದಲಾಗಬೇಕು. ಅಲ್ಲಿವರೆಗೂ ಇಂತಹದ್ದೆಲ್ಲ ಇದ್ದಿದ್ದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.